ಹರೇ ಕೃಷ್ಣ. ಶ್ರೀ ಮಹಾಭಾರತದ ಕಥೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಗಂಗಾಪುತ್ರ ಭೀಷ್ಮ. ನೈಮಿಷಾರಣ್ಯದಲ್ಲಿ ಕುಲಪತಿಗಳಾದ ಶೌನಕರು ಹನ್ನೆರಡು ವರ್ಷ ನಡೆಯುವ ಒಂದು ಯಜ್ಞವನ್ನು ಪ್ರಾರಂಭಿಸಿದ್ದರು. ವೇದಸಂಪನ್ನ ಋಷಿಗಳು, ಋತ್ವಿಜರು, ಯಾಜ್ಞಿಕರು ಈ ಯಜ್ಞಕಾರ್ಯ ನಡೆಸುವವರಾಗಿದ್ದರು. ಸುತ್ತಲ ವಾತಾವರಣ ಮಂತ್ರಮಯವಾಯಿತು. ಒಂದು ದಿನ ಯಜ್ಞಸ್ಥಳಕ್ಕೆ ಪುರಾಣತಜ್ಞ ಸೂತಪುರಾಣಿಕರು ಆಗಮಿಸಿದರು. ಅವರ ಆಗಮನದಿಂದ ಎಲ್ಲರಿಗೆ ಆನಂದವಾಯಿತು. ಋತ್ವಿಜ, ಯಾಜ್ಞಿಕ ಮತ್ತು ಋಷಿ ಮುನಿಗಳಿಗೆ ನಮಸ್ಕರಿಸಿ ಸೂತರು ಹೇಳಿದರು, ಶ್ರೇಷ್ಠ ಜನರೇ, ಪರೀಕ್ಷಿತ ರಾಜನ ಪುತ್ರ ಜನಮೇಜಯನು ಪಿತೃಹತ್ಯೆಯ ಸೇಡು ತೀರಿಸಿಕೊಳ್ಳಲು ಸರ್ಪಯಾಗ ಮಾಡಿದನು. ಜನಮೇಜಯನಿಗೆ ಕೊನೆಗೆ ಅದನ್ನು ನಿಲ್ಲಿಸಬೇಕಾಯಿತು. ಈ ಜನಮೇಜಯನಿಗೆ ಮಹರ್ಷಿ ವ್ಯಾಸರ ಶಿಷ್ಯ ವೈಶಂಪಾಯನರು ಅವನ ಪೂರ್ವಜರ ಇತಿಹಾಸ ಮಹಾಭಾರತ ಹೇಳಿದರು. ನಾನು ಅದನ್ನು ಶ್ರವಣಿಸಿದೆನು ಹಾಗೂ ಧನ್ಯನಾದೆನು. ನೀವು ಇಲ್ಲಿ ಹನ್ನೆರಡು ವರ್ಷ ನಡೆಯುವ ಯಜ್ಞವನ್ನು ಕೈಗೊಂಡಿರುವಿರಿ. ಅದನ್ನು ನೋಡಬೇಕೆಂದು ನಾನು ಇಲ್ಲಿಗೆ ಬಂದೆ. ನನಗೂ ಯಾವುದಾದರೂ ಸೇವೆ ಮಾಡಬೇಕೆಂದು ಬಯಕೆ ಇದೆ. ದಯವಿಟ್ಟು ಅದನ್ನು ತಿಳಿಸಬೇಕು. ಸೌತಿಗಳ ನಿವೇದನ ಕೇಳಿ ಓರ್ವ ಶ್ರೇಷ್ಠ ಋಷಿ ಹೇಳಿದರು, ವ್ಯಾಸ ಶಿಷ್ಯ ವೈಶಂಪಾಯನರು ಹೇಳಿದ ಮಹಾಭಾರತ ಇತಿಹಾಸವನ್ನು ನೀವು ನಮಗೆ ಹೇಳಿರಿ. ಅದರ ಶ್ರವಣದಿಂದ ನಾವು ಧನ್ಯರಾಗುವೆವು. ಸೂತಪುರಾಣಿಕರಿಗೆ ಬಹಳ ಸಂತೋಷವಾಯಿತು. ಅವರು ಪ್ರತಿದಿನ ಯಜ್ಞಕಾರ್ಯ ಮುಗಿದಾಗ ಸಂಜೆ ಮಹಾಭಾರತ ಕಥೆ ಹೇಳತೊಡಗಿದರು. ಹಸ್ತಿನಾಪುರವನ್ನು ಕುರುವಂಶದ ರಾಜನು ಆಳುತ್ತಿದ್ದರು. ಇದೇ ವಂಶದಲ್ಲಿ ಪ್ರತೀಪ ರಾಜನಾಗಿದ್ದ. ಇವನು ಭಾರಿ ಪರಾಕ್ರಮಿ ಮತ್ತು ಧರ್ಮಶೀಲನಾಗಿದ್ದನು. ಇವನಿಗೆ ಶಂತನು ಎಂಬ ಒಬ್ಬ ಪುತ್ರನಿದ್ದನು. ಪ್ರತೀಪನಿಗೆ ವಯಸ್ಸಾದಾಗ ತನ್ನ ಪುತ್ರ ಶಂತನುವಿಗೆ ಪಟ್ಟಾಭಿಷೇಕ ಮಾಡಿ ಪತ್ನಿಯೊಂದಿಗೆ ವನಕ್ಕೆ ಹೋಗಿ ಸನ್ಯಾಸ ಜೀವನ ನಡೆಸತೊಡಗಿದನು. ಶಂತನು ಕೂಡ ತಂದೆಯಂತೆ ನ್ಯಾಯಿ, ಪ್ರಜಾಧ್ಯಕ್ಷ ಮತ್ತು ಧರ್ಮಶೀಲನಾಗಿದ್ದನು. ಅವನಿಗೆ ಬೇಟೆಯ ವ್ಯಸನವಿತ್ತು. ಒಮ್ಮೆ ಅವನು ಮೃಗಬೇಟೆಗಾಗಿ ಗಂಗಾತೀರಕ್ಕೆ ಬಂದಿದ್ದನು. ಅಲ್ಲಿ ಅವನಿಗೆ ಅತ್ಯಂತ ಲಾವಣ್ಯವತಿ ಯುವತಿ ಕಾಣಿಸಿದಳು. ರಾಜನು ನೋಡಿದಾಕ್ಷಣ ಆ ಸುಂದರಿಯ ಮೋಹದಲ್ಲಿ ಬಿದ್ದು ಅವನು ಆ ಸುಂದರಿಯ ಬಳಿಗೆ ಕೇಳಿದನು. ಎಲೈ ಲಾವಣ್ಯಮಯಿ, ನೀನು ರಂಭೆಯೋ ಅಪ್ಸರೆಯೋ ಯಾರಾಗಿರುವೆ? ನಾನು ಹಸ್ತಿನಾಪುರದ ಚಕ್ರವರ್ತಿ ಶಂತನು ಆಗಿದ್ದೇನೆ. ನೀನು ಯಾರಾಗಿರುವೆ? ನಾನು ನಿನ್ನಲ್ಲಿ ಮೋಹಿತನಾಗಿದ್ದೇನೆ. ಸುಂದರಿ ಉತ್ತರಿಸಿದಳು, ನಾನು ಗಂಗೆಯಾಗಿದ್ದೇನೆ. ರಾಜನೆಂದನು, ನಾನು ನಿನ್ನನ್ನು ಮೆಚ್ಚಿರುವೆನು. ನೀನು ನನ್ನೊಡನೆ ವಿವಾಹವಾಗುವೆಯಾ?
ಗಂಗೆ: ನಾನು ನಿನ್ನೊಡನೆ ವಿವಾಹವಾಗುವೆನು. ಆದರೆ ನನ್ನದೊಂದು ಷರತ್ತಿದೆ. ಅದಕ್ಕೆ ನೀನು ಒಪ್ಪಿದರೆ ನನ್ನ ಯಾವುದೇ ಅಭ್ಯಂತರವಿಲ್ಲ. ವಿವಾಹದ ಬಳಿಕ ನಾನು ನನ್ನ ಇಚ್ಛೆಯಂತೆ ನಡೆದೆನು. ನೀನು ನನ್ನ ಯಾವುದೇ ಕಾರ್ಯಕ್ಕೆ ವಿರೋಧ ಮಾಡಬಾರದು. ನೀನು ನನ್ನನ್ನು ವಿರೋಧಿಸಿದಾಕ್ಷಣ ನಿನ್ನ ನನ್ನ ಸಂಬಂಧ ಮುಗಿದಂತೆಯೇ. ಶಂತನುವಿಗೆ ಈ ಷರತ್ತು ವಿಚಿತ್ರವಾಗಿ ಕಂಡಿತು. ಆದರೆ ಅವನನ್ನು ಗಂಗೆ ಮತ್ತು ಆಕೆಯ ಲಾವಣ್ಯ ಪ್ರಭಾವಿತಗೊಳಿಸಿದ್ದಳು. ಅವನು ಗಂಗೆಯ ಷರತ್ತನ್ನು ಒಪ್ಪಿಕೊಂಡನು. ದೇವತಾಸಾಕ್ಷಿಯಂತೆ ಗಾಂಧರ್ವ ವಿಧಿಯಿಂದ ವಿವಾಹ ನಡೆಯಿತು. ಬ್ರಹ್ಮದೇವರ ಶಾಪದಿಂದಾಗಿ ಆ ಸ್ವರ್ಗಗಾಮಿನಿ ಗಂಗೆಯು ಸ್ತ್ರೀರೂಪದಿಂದ ಹುಟ್ಟಿದ್ದಳು. ಗಂಗೆ ಮತ್ತು ಶಂತನುವಿನ ವೈವಾಹಿಕ ಜೀವನ ಆನಂದ ಮತ್ತು ಸುಖಮಯವಾಗಿತ್ತು. ಕಾಲಾನಂತರದಲ್ಲಿ ಗಂಗೆಗೆ ತೇಜಸ್ವಿಯಾದ ಒಬ್ಬ ಪುತ್ರ ಹುಟ್ಟಿದ. ಆ ಮಗು ಹುಟ್ಟಿದಾಕ್ಷಣ ಅದನ್ನು ಗಂಗೆಯು ಜಲಪ್ರವಾಹದಲ್ಲಿ ಮುಳುಗಿಸಿಬಿಟ್ಟಳು. ಶಂತನುವಿಗೆ ಬಹಳ ದುಃಖವಾಯಿತು ಹಾಗೂ ಸಿಟ್ಟು ಬಂತು. ಆದರೆ ಷರತ್ತಿಗನುಸಾರ ಅವನು ಸುಮ್ಮನಿದ್ದನು. ವರುಷಗಳು ಸಂದು ಹೋಗುವಂತೆ ಒಂದರ ಹಿಂದೆ ಆರು ಪುತ್ರರು ಹುಟ್ಟಿದರು. ಅವರೆಲ್ಲರನ್ನೂ ಹುಟ್ಟಿದಾಕ್ಷಣ ಗಂಗಾದೇವಿಯು ಗಂಗೆಯ ನೀರಿಗೆ ಎಸೆದು ಬಿಡುತ್ತಿದ್ದಳು. ರಾಜನು ಹೆಚ್ಚೆಚ್ಚು ಕ್ರೋಧಗೊಂಡನು. ನಿರುಪಾಯನಾಗಿ ಗಂಗೆಯ ಮೇಲಿನ ವ್ಯಾಮೋಹದಿಂದ ಏನೂ ಮಾಡದಾದನು. ಕೊನೆಗೆ ಎಂಟನೆಯ ಮಗು ಹುಟ್ಟಿತು. ಅದನ್ನು ಗಂಗೆಗೆ ಎಸೆಯಲು ಹೊರಟಾಗ ರಾಜನು ಆಕೆಯ ಹಿಂದೆ ಓಡಿ ಹೋಗಿ ಹೇಳಿದನು. ಎಲೈ ಬಾಲಘಾತಿನಿ, ನಿಲ್ಲು. ಒಂದರ ಮೇಲೊಂದು ಏಳು ಪುತ್ರರನ್ನು ಕೊಂದೆ. ಜನ್ಮದಾತೆಯಾಗಿದ್ದರೂ ಇಂತಹ ಕ್ರೌರ್ಯ ಮಾಡುತ್ತಿರುವೆ. ನವಜಾತ ಎಳೆಯ ಕಂದಮ್ಮರನ್ನು ಕೊಂದು ಮಹಾಪಾಪ ಮಾಡುತ್ತಿರುವೆ. ಇದು ನಿನಗೆ ತಿಳಿಯದೆ? ರಾಜನೇ ಕೇಳು, ನಾನು ದೇವಲೋಕದ ಗಂಗೆ. ದೇವಕಾರ್ಯ ನೆರವೇರಿಸಲು ನಾನು ಮಾನವಿಯಾಗಿದ್ದೇನೆ. ಮಹಾಪರಾಕ್ರಮಿ ಅಷ್ಟವಸುಗಳಿಗೆ ದೊರೆತ ವಸಿಷ್ಠರ ಶಾಪದಿಂದ ಮುಕ್ತಿ ಕೊಡಲು ನಾನು ಈ ರೀತಿ ಮಾಡಿದೆ. ನಾನು ಭೂಲೋಕಕ್ಕೆ ಬರುವಾಗ ಅವರು ನನ್ನಲ್ಲಿ ಕೇಳಿಕೊಂಡಿದ್ದರು. ನಾವು ನಿನ್ನ ಉದರದಿಂದ ಹುಟ್ಟುವೆವು. ಹುಟ್ಟಿದಾಕ್ಷಣ ನಮ್ಮನ್ನು ವಸುಲೋಕಕ್ಕೆ ಕಳುಹಿಸಿಬಿಡು. ಅವರ ಮಾತನ್ನು ನಾನು ನಡೆಸಿಕೊಟ್ಟೆ. ನೀನು ನನಗೆ ವಿರೋಧ ಮಾಡಿದೆ. ಷರತ್ತಿನಂತೆ ನನ್ನ ನಿನ್ನ ಋಣ ಮುಗಿಯಿತು. ಆದರೆ ರಾಜನೇ, ನಾನು ನಿನ್ನ ಅಹಿತ ಮಾಡಲಾರೆ. ಈ ಕೂಸು ದಿವ್ಯ ವಸುಗಳ ಅಷ್ಟಮಾಂಶವಾಗಿ ಭೂಲೋಕದಲ್ಲಿ ಉಳಿಯುವುದು. ಇವನನ್ನು ಈಗ ನೀನು ಸಾಕಲಾರೆ. ಇವನು ಯೋಗ್ಯ ವಯಸ್ಸಿಗೆ ಬಂದಾಗ ನಾನೇ ಮರಳಿ ನಿನಗೆ ಒಪ್ಪಿಸುವೆ ಎಂದು ಹೇಳಿ ಪುತ್ರನೊಂದಿಗೆ ಗಂಗೆ ಅಂತರ್ಧಾನ ಹೊಂದಿದಳು.
ಅನಂತರ ರಾಜ ಶಂತನು ರಾಜ್ಯಾಡಳಿತದಲ್ಲಿ ತೊಡಗಿದನು. ಧರ್ಮ ನ್ಯಾಯಸಮ್ಮತ ರಾಜ್ಯವಾಳುತ್ತಾ ಕೆಲವು ಕಾಲ ಕಳೆಯಿತು. ಶಂತನು ಒಮ್ಮೆ ಗಂಗಾತೀರದಲ್ಲಿ ವಿಹರಿಸುತ್ತಿರುವಾಗ ಗಂಗೆಯ ನೀರು ಇಷ್ಟೊಂದು ಏಕೆ ಕಡಿಮೆಯಾಗಿದೆ ಎಂದು ಯೋಚಿಸುತ್ತಾ ಮುಂದೆ ಸಾಗುತ್ತಿರುವಂತೆ ಓರ್ವ ತೇಜಸ್ವಿ ಸುಂದರ ಬಾಲಕನು ತನ್ನ ಬಾಣಗಳಿಂದ ಗಂಗಾ ಪ್ರವಾಹ ತಡೆದುಬಿಟ್ಟಿದ್ದನು. ಶಂತನುವಿಗೆ ಅಚ್ಚರಿ ಉಂಟಾಯಿತು. ರಾಜನು ಬಳಿಗೆ ಬಂದು "ಕುಮಾರ, ನೀನೇ ಈ ಗಂಗಾಪ್ರವಾಹವನ್ನು ತಡೆದಿರುವೆಯಾ? ಎಂದು ಕೇಳಲು ಆ ಬಾಲಕ ಏನನ್ನೂ ಹೇಳದೆ ಗಂಗೆಯಲ್ಲಿ ವಿಲೀನನಾದನು. ಶಂತನು ಸರಿತೆಯನ್ನೇ ಕೇಳಿದ "ಗಂಗೆ, ಈ ಕುಮಾರ ಯಾರು? ಈಗ ಆ ಕುಮಾರನೊಂದಿಗೆ ಗಂಗೆಯು ರಾಜನ ಮುಂದೆ ಪ್ರಕಟಳಾದಳು. ರಾಜನ ಬಳಿ ಹೇಳುತ್ತಾಳೆ "ಮಹಾರಾಜ, ಇವನು ನಿಮ್ಮ ಎಂಟನೆಯ ಪುತ್ರ. ನಾನು ಇವನನ್ನು ಸಾಕಿ ದೊಡ್ಡವನನ್ನಾಗಿ ಮಾಡಿದೆ. ವಸಿಷ್ಠರ ಬಳಿ ಸರ್ವವಿದ್ಯೆ ಇವನಿಗೆ ಕಲಿಸಿದೆ. ಭಾರ್ಗವರಾಮರಿಂದ ಸಮಸ್ತ ಅಸ್ತ್ರಶಸ್ತ್ರಗಳ ವಿದ್ಯೆ ಇವನಿಗೆ ದೊರೆತಿದೆ. ಇವನು ಯುದ್ಧಕೌಶಲ್ಯ, ಶಸ್ತ್ರ ಶಾಸ್ತ್ರಸಂಪನ್ನನಾಗಿದ್ದು ರಾಜಧರ್ಮ ಪ್ರವೀಣನಾಗಿದ್ದಾನೆ. ಈಗ ಇವನು ದೊಡ್ಡವನಾಗಿದ್ದಾನೆ. ಇವನನ್ನು ನಿನಗೆ ಒಪ್ಪಿಸುತ್ತಿದ್ದೇನೆ. ನೀನು ಇವನನ್ನು ಸ್ವೀಕರಿಸು. ರಾಜನಿಗೆ ಪುತ್ರನನ್ನು ಇತ್ತು ಗಂಗಾದೇವಿಯು ಅಂತರ್ಧಾನಳಾದಳು. ಶಂತನು ಪುತ್ರನೊಂದಿಗೆ ಹಸ್ತಿನಾವತಿಗೆ ಬಂದನು. ಪುತ್ರನಿಗೆ ದೇವವ್ರತ ಎಂಬ ನಾಮಕರಣ ಮಾಡಲಾಯಿತು. ಬಳಿಕ ಯುವರಾಜ್ಯಾಭಿಷೇಕವೂ ನಡೆಯಿತು. ದೇವವ್ರತನು ರಾಜನಿಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರಿಯನಾದನು. ದೇವವ್ರತನು ಪರಾಕ್ರಮಿ, ನ್ಯಾಯ, ಧರ್ಮಶೀಲ ಮತ್ತು ಪ್ರಜಾಪಾಲನಾ ದಕ್ಷನಾಗಿದ್ದನು. ಅವನು ಪ್ರಜೆಗಳಿಗೂ ಪರಮ ಪ್ರಿಯನಾದನು. ಒಮ್ಮೆ ಶಂತನು ಯಮುನಾ ತೀರದಲ್ಲಿ ವಿಹರಿಸುತ್ತಿರುವಾಗ ಅವನಿಗೆ ಓರ್ವ ಬೆಸ್ತರ ಕನ್ಯೆ ದೋಣಿ ನಡೆಸುತ್ತಿದ್ದಳು. ಆಕೆಯು ಅತೀವ ಸುಂದರಳಾಗಿದ್ದು ಅವಳ ಶರೀರದ ಸುಗಂಧ ಯೋಜನದವರೆಗೂ ಹರಡಿತ್ತು. ಅವಳ ಸೌಂದರ್ಯದಿಂದ ರಾಜನು ಮುಗ್ಧನಾಗಿ ಬಳಿಗೆ ಹೋಗಿ ಕೇಳಿದನು, "ಎಲೈ ಲಾವಣ್ಯಸಾಮ್ರಾಜ್ಞಿ, ನೀನು ಯಾರು? ಆಕೆ ಹೇಳಿದಳು, "ನಾನು ದಾಶರಾಜನ ಮಗಳು. ನನ್ನ ಹೆಸರು ಸತ್ಯವತಿ. ತಂದೆಯ ಆಜ್ಞೆಯಂತೆ ಇಲ್ಲಿ ದೋಣಿ ನಡೆಸುತ್ತಿದ್ದೇನೆ. ರಾಜನೆಂದ, "ನಾನು ಹಸ್ತಿನಾಪುರದ ಅರಸು ಶಂತನು ಚಕ್ರವರ್ತಿ. ನಿನ್ನ ಅಪೂರ್ವ ಲಾವಣ್ಯದಿಂದಾಗಿ ನಾನು ಪ್ರಭಾವಿತನಾಗಿದ್ದೇನೆ. ನಿನ್ನೊಂದಿಗೆ ವಿವಾಹವಾಗಬೇಕೆಂದು ನಾನು ಬಯಸುತ್ತಿರುವೆನು. ನಿನಗೆ ಒಪ್ಪಿಗೆ ಇದೆಯೇ?
ಸತ್ಯವತಿ ಹೇಳಿದಳು. ಇದಕ್ಕೆ ನನ್ನ ತಂದೆಯ ಅನುಮತಿ ಪಡೆಯಬೇಕಾದೀತು. ಶಂತನು ದಾಶರಾಜನ ಬಳಿಗೆ ಬಂದನು. ಮನೆ ಬಾಗಿಲಿಗೆ ಬಂದ ಮಹಾರಾಜನನ್ನು ನೋಡಿ ದಾಶರಾಜ ಆನಂದಿತನಾದನು. ಶಂತನು ತನ್ನ ಮನೋದಿಂಗಿತವನ್ನು ಅವನಿಗೆ ತಿಳಿಸಿದನು. ಮಹಾರಾಜ, ನೀವು ನನ್ನ ಕನ್ಯೆಯನ್ನು ವಿವಾಹವಾಗಲು ಬಯಸುತ್ತಿರುವಿರಿ. ನಾನು ಭಾಗ್ಯವಂತನೇ ಸರಿ. ನನ್ನ ಮಗಳನ್ನು ನಿಮಗೆ ಕೊಡುತ್ತೇನೆ. ಆದರೆ ಒಂದು ಅಡ್ಡಿ ಇದೆಯಲ್ಲ. ಹಸ್ತಿನಾಪುರಕ್ಕೆ ಉತ್ತರಾಧಿಕಾರಿ ನನ್ನ ಮಗಳ ಮಗನೇ ಆಗುವನು ಎಂದು ನೀವು ಪ್ರತಿಜ್ಞೆ ಮಾಡಬೇಕು. ರಾಜನು ನಿರಾಶನಾದನು. ಅವನು ಮನಃಪೂರ್ವಕ ದೇವವ್ರತನೇ ತನ್ನ ಉತ್ತರಾಧಿಕಾರಿ ಎಂದು ನಿಶ್ಚಯಿಸಿದ್ದನು. ದಾಶರಾಜನಿಗೆ ಏನನ್ನೂ ಹೇಳದೆ ಅವನು ಹಸ್ತಿನಾಪುರಕ್ಕೆ ಮರಳಿದನು. ರಾಜನ ಮನಸ್ಸು ರಾಜಕಾರ್ಯದಿಂದ ಪರಾಂಗುಖವಾಯಿತು. ಅವನ ಮನಸ್ಸಿನಲ್ಲಿ ಸತ್ಯವತಿಯ ಸೌಂದರ್ಯ ಮರೆಯಾಗುತ್ತಿರಲಿಲ್ಲ. ಶೂನ್ಯದಲ್ಲಿ ದೃಷ್ಟಿ ನೆಟ್ಟು ಕುಳಿತಿರುತ್ತಿದ್ದನು. ತನ್ನ ತಂದೆಯ ಉದಾಸ ಸ್ಥಿತಿ ದೇವವ್ರತನಿಗೆ ಅರಿವಾಯಿತು. ಅವನು ತಂದೆಯನ್ನು ಕೇಳಿದನು. ತಂದೆಯು ಏನನ್ನೂ ಹೇಳಲಿಲ್ಲ. ಅಪ್ಪನ ಸ್ಥಿತಿ ಅವನನ್ನು ಸುಮ್ಮನಿರಲು ಬಿಡಲಿಲ್ಲ. ಅವನು ಅನುಭವಿ ವೃದ್ಧ ಮಂತ್ರಿಯನ್ನು ಪಿತನ ಉದಾಸೀನತೆಯ ಕಾರಣ ಕೇಳಿದನು. ಅಮಾತ್ಯನು ನಡೆದ ಘಟನೆಯನ್ನು ಹೇಳಿದನು. ಒಂದು ಗಳಿಗೆಯೂ ತಡಮಾಡದೆ ದೇವವ್ರತನು ದಾಶರಾಜನ ಮುಂದೆ ಹಾಜರಾದನು ಮತ್ತು ಹೇಳಿದನು. ದಾಶರಾಜ, ನಾನು ಶಂತನು ಮಹಾರಾಜರ ಪುತ್ರ ದೇವವ್ರತನಾಗಿದ್ದೇನೆ. ಮುಂದೆ ನಾನೇ ಹಸ್ತಿನಾಪುರದ ರಾಜನಾಗಬೇಕೆಂಬುದು ಮಹಾರಾಜರ ಇಚ್ಛೆಯಾಗಿದೆ. ಆದರೆ ತಂದೆಯ ಇಚ್ಛೆಯ ಮುಂದೆ ನನಗೆ ರಾಜಪದವಿಯ ಮೋಹ ಎಳ್ಳಿನಷ್ಟೂ ಇಲ್ಲ. ನಾನು ಆ ರಾಜಪದವಿಯಿಂದ ದೂರ ಉಳಿಯುತ್ತೇನೆ ಎಂದು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ. ನಿಮ್ಮ ಕನ್ಯೆಯ ಪುತ್ರನೇ ಹಸ್ತಿನಾಪುರದ ಅರಸು ಆಗುವನು. ದಾಶರಾಜ: ರಾಜಪುತ್ರನೇ, ನಿನ್ನ ಮನಸ್ಸು ಬಹಳ ದೊಡ್ಡದು. ಆದರೆ ನೋಡು, ಮುಂದೆ ಒಂದಿನ ನೀನು ನಾನು ಇಬ್ಬರೂ ಇರಲಾರೆವು. ನೀನು ರಾಜನ ಜ್ಯೇಷ್ಠಪುತ್ರನಾಗಿರುವೆ. ನಿನ್ನ ಸಂತತಿ ಆ ಪದಕ್ಕಾಗಿ ನಮ್ಮ ಹಕ್ಕನ್ನು ಮಂಡಿಸದೆ ಇರಲಾರವು. ಆಗ ಏನಾದೀತು ಎಂಬ ಶಂಕೆಯನ್ನು ದಾಶರಾಜನು ಪ್ರಕಟಿಸಿದನು. ದೇವವ್ರತ ಹೇಳಿದನು. ದಾಶರಾಜ, ನಿನ್ನ ಶಂಕೆ ಉಚಿತವಾದುದೇ. ನಾನು ಈಗಾಗಲೇ ರಾಜಪದವಿಯನ್ನು ತ್ಯಜಿಸಿದ್ದೇನೆ. ನಾನು ಅದರೊಂದಿಗೆ ಇನ್ನೊಂದು ಪ್ರತಿಜ್ಞೆ ಮಾಡುತ್ತೇನೆ ಕೇಳು. ನಾನು ಆಜನ್ಮ ಬ್ರಹ್ಮಚಾರಿಯಾಗಿರುವೆನು, ವಿವಾಹ ಮಾಡಿಕೊಳ್ಳಲಾರೆ ಎಂದು ಹೇಳಿ ದೇವವ್ರತನು ಸತ್ಯವತಿಯನ್ನು ಹಸ್ತಿನಾವತಿಗೆ ಕರೆತಂದನು. ದೇವವ್ರತನು ಮಾಡಿದ ಭೀಷಣ ಪ್ರತಿಜ್ಞೆ ಶಂತನುವಿಗೆ ತಿಳಿಯಿತು. ಮಗನನ್ನು ಬರಸೆಳೆದು ಬಿಗಿದಪ್ಪಿ ಆನಂದಬಾಷ್ಪ ಸುರಿಸಿದನು. ನೀನು ಮಾಡಿದ ಈ ಮಹಾಪ್ರತಿಜ್ಞೆಗಾಗಿ ನೀನು ಇಚ್ಛಾಮರಣಿಯಾಗು ಎಂಬ ವರವನ್ನು ನಾನು ಕೊಡುತ್ತೇನೆ ಎಂದನು.
ದೇವವ್ರತನೆಂದನು, ಅಪ್ಪಾ, ಈ ಪಿತೃಭಕ್ತಿ ಸದಾ ನನ್ನಲ್ಲಿ ಹೀಗೇ ಇರಲಿ ಮತ್ತು ನನ್ನ ಪ್ರತಿಜ್ಞೆ ದೃಢವಾಗಿರಲಿ ಎಂದನು. ಶಂತನು ಮತ್ತು ಸತ್ಯವತಿಯರ ವಿವಾಹ ನೆರವೇರಿತು. ದೇವವ್ರತನ ಈ ಪ್ರತಿಜ್ಞೆಯನ್ನು ಕೇಳಿದ ದೇವತೆಗಳು, ಋಷಿಮುನಿಗಳು ಅವನನ್ನು ಹರಸಿ ಇಂತಹ ಭೀಷಣ ಪ್ರತಿಜ್ಞೆ ಯಾರೂ ಮಾಡಲಾರರು. ಆದ್ದರಿಂದ ನಿನ್ನನ್ನು ಇಂದಿನಿಂದ ಜನರು ಭೀಷ್ಮನೆಂದು ಕರೆಯುವರು ಎಂದು ಹೇಳಿದರು. ಇದು ಗಂಗಾಪುತ್ರ ದೇವವ್ರತನೆಂಬ ಯುವಕ ಭೀಷ್ಮನಾದ ಕಥೆ. ಮಹಾಭಾರತದ ಇತರ ಕಥೆಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.